ಹೇಳಿ ಸರ್, ಇವತ್ತು ಪ್ರೆಸ್ ಮಾಡೋದು.
ಚಿತ್ತಾಪುರಿನಲ್ಲಿ ನಡೀತಕ್ಕಂಥ R S S ಪಥಸಂಚಲನ ಕಾರ್ಯಕ್ರಮ ಈಗ ಹದಿನಾರಕ್ಕೆ ನಿರ್ಧಾರವನ್ನು ಗೊಂಡೈತಿ. ಈಗಾಗಲೇ ಹೈಕೋರ್ಟ್ ಪೀಠ ಅವರಿಗೆ ಮುನ್ನೂರು ಜನಕ್ಕೆ ಅವಕಾಶವನ್ನು ನೀಡಿದೆ. ಈಗಾಗಲೇ ಅವರ ವಿರುದ್ಧವಾಗಿ ಭೀಮ್ ಆರ್ಮಿ ಕೂಡ ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋದು ನಾವು ಪಟ್ಟು ಹಿಡಿದಿದ್ವಿ. ಅದಕ್ಕಾಗಿ ಕೋರ್ಟಿನ ವಿರುದ್ಧವಾಗಿ ಹೋಗುವಂಥ ಕೆಲಸಗಳನ್ನು, ಸಂವಿಧಾನ ಅಡಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನು ನಾವು ಮಾಡೋದ್ರಿಂದ ಅವರಿಗೆ ಒಂದು ವಿಚಾರವೇನಂತಂದರೆ, ಬಹಿರಂಗವಾಗಿ ಮಾಡ್ತೀನಿ ಅನ್ನುವಂಥ ಒಂದು ಶಕ್ತಿ ಅವರಲ್ಲಿ ಇತ್ತು. ಆ ಶಕ್ತಿಯನ್ನು ಕುಗ್ಗಿಸುವಂಥ ಕೆಲಸ ಭೀಮ್ ಆರ್ಮಿ ಅವತ್ತಿನ ದಿವಸ ಮಾಡ್ತೀವಿ. ಯಾಕಂತಂದರೆ ಇನ್ನೂವರೆಗೂ ನೂರು ವರ್ಷದ ಕಾಲದೊಳಗೆ ಯಾರಿಗೂ ತಡೆದು ಯಾರೂ ತಡೆದಿರಲಿಲ್ಲ ಅವರು. ಇವತ್ತಿನ ದಿವಸ ದಲಿತರ ಒಂದು ಶಕ್ತಿ, ಬಾಬಾ ಸಾಹೇಬರ ಶಕ್ತಿ, ಸಂವಿಧಾನದ ಶಕ್ತಿ ಏನನ್ನೋದು R S S ಅವರಿಗೆ ನಾವು ಹೇಳ್ಕೊಟ್ಟಿದ್ದೀವಿ. ಅದೇ ರೀತಿ ಈಗ ಮುಂದೆ ಬರೋ ದಿನಗಳಲ್ಲಿ ಈಗಾದರೂ ಕೂಡ ರಿಜಿಸ್ಟ್ರೇಷನ್ ಅವರು R S S ಅವರು ಮಾಡ್ಕೊಳ್ಬೇಕು. ಇಲ್ಲ ಹೋದರೆ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ಯಾವಾಗೂ ಅವರನ್ನು ತಡಿತಾನೆ ಇರುತ್ತೆ. ಅವರು ಕೂಡ ಹೋರಾಟಗಳನ್ನು ಮುಂದುವರಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡ್ತಾನೇ ಇರ್ತೀವಿ. ಯಾಕಂತಂದರೆ ದೇಶದಲ್ಲಿ ಶಾಂತತ್ವವಾಗಿರಬೇಕು ಅಂತಂದರೆ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅದರದ ಎಲ್ಲ ವ್ಯವಹಾರಗಳನ್ನು ಏನಿದ್ದಾವೆ, ಅವರು ಮಾಡ್ತಕ್ಕಂಥ ಚಟುವಟಿಕೆಗಳನ್ನು ಎಲ್ಲರಿಗೂ ತಿಳಿಸಿ ಹೇಳುವಂಥ ಕೆಲಸಗಳನ್ನು ಮಾಡಬೇಕು. ಈಗ ದೇಶದಲ್ಲಿ ಲಾಠಿ ಹಿಡ್ಕೊಂಡು ಆತಂಕವಾದಿ ಥರ ಇವರು ಓಡಾಟ ಮಾಡೋದು ಇದು ತಪ್ಪು. ನಾವು ಈಗ ಏನು ಹೇಳ್ತಾ ಇದ್ದೀವಿ, ಚಿತ್ತಾಪುರಲ್ಲಿ ಮಾಡ್ತಾ ಇದ್ದೀರಿ, ನಮ್ಮದು ಸೋಲಲ್ಲ, ಇದು ನಮ್ಮದೇ ಗೆಲುವು. ಬಹಿರಂಗವಾಗಿ ಎಲ್ಲ ನಾವು ಬಿ ಜೆ ಪಿ ನಾಯಕರೆಲ್ಲ ಸೇರಿ ಬಂದು ಮಾಡ್ತೀವಿ ಅನ್ನೋಂಥ ಒಂದು ಸೋಲು ಅವ್ರಿಗೇನು ಕಾಣಿಸಿದ್ದೀವಿ. ಇವತ್ತಿನ ದಿವಸ ಸಾವಿರಾರು ಜನ ಸೇರುವಂಥ ಪಥಸಂಚಲನಕ್ಕೆ ಮುನ್ನೂರು ಜನಕ್ಕೆ ನಾವು ಇವತ್ತಿನ ದಿವಸ ಕೋರ್ಟ್ ಅವರಿಗೆ ಕೊಟ್ಟಿದೆ ಅಂದರೆ ಒಂಥರ ನಾಚಿಕೆ ಇದ್ದಾಗೆ. ಯಾಕಂತಂದರೆ ಅವರು ಸತ್ಯವಾಗಿದ್ದಿದ್ರಂದರೆ ಕೋರ್ಟಿಗೆ ಹೋಗ್ತಿರ್ಲಿಲ್ಲ. ನಿಜವಾದ ಅವರು ಭಕ್ತರಾಗಿದ್ದರು, ಈ ದೇಶದ ಸ್ವಾಭಿಮಾನಿಗಳಾಗಿದ್ದರೆ ಕೋರ್ಟಿಗೆ ಹೋಗ್ತಿರ್ಲಿಲ್ಲ. ಹಾಗಾಗಿ ಕೋರ್ಟಿಂದ ಆದೇಶವನ್ನು ತೊಗೊಂಡ್ಬಿಟ್ಟು ಸಂವಿಧಾನದ ಒಂದು ಅಡಿಯಲ್ಲೇ ಏನು ಬಂದು ಇವತ್ತಿನ ದಿವಸ ಕೋರ್ಟಿನ ಒಂದು ಆದೇಶವನ್ನು ತೊಗೊಂಡಿದ್ದಾರೆ, ಅವರಿಗೂ ಕೂಡ ಮಾಡಲಿ, ಮಾಡೋಕ್ಕೆ ಬೇಡ ಅನ್ನಂಗಿಲ್ಲ. ಏನು ಮುಂದಿನ ದಿನಗಳಲ್ಲಾದರೂ ಅವರು ರಿಜಿಸ್ಟ್ರೇಷನ್ ಮಾಡಿಕೊಂಡು ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಮಾಡಬೇಕು. ಯಾಕಂತಂದರೆ ಈಗ ಸಂವಿಧಾನ ಅಡಿಯಲ್ಲೇ ಪರ್ಮಿಷನ್ ತೊಗೊಂಡು ಮಾಡ್ತಾಯಿದ್ದಾರೆ. ಅವರು ಸಂವಿಧಾನ ವಿರೋಧಿಗಳು, ಆ್ಯಕ್ಚುಲಿ ಸಂವಿಧಾನ ವಿರೋಧಿಗಳು. ಇವತ್ತಿನ ದಿವಸ ಸಂವಿಧಾನ ಅಡಿಯಲ್ಲಿ ಅವರು ಪರ್ಮಿಷನ್ ತೊಗೊಂಡಿದ್ದಾರೆ ಅಂತಂದರೆ ಸಂವಿಧಾನಕ್ಕೆ ಒಪ್ಕೊಂಡಂಗೆ ಅವರು ಅವ್ರ ಸೋಲು ಇವತ್ತಿನ ದಿವಸ. ಯಾಕಂತಂದರೆ ಅವ್ರ ಸೋಲಿಗೆ ನಾವೇ ವಿಜಯರು ಅಂತ ಹೇಳಿಬಿಟ್ಟು ಭೀಮ್ ಆರ್ಮಿಯ ಭಾರತ ಏಕ್ತಾ ಮಿಷನ್ನ ಅಧ್ಯಕ್ಷರಾದಂಥ ಎಸ್ ಎಸ್ ತಾವಡೆ ಅವರು ಹೇಳಲಿಕ್ಕೆ ಇಷ್ಟಪಡ್ತಾರೆ.
Okay sir.